ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ತುಂಬ ಜನ ಈ ವಾರದ ಭವಿಷ್ಯ ಮತ್ತು ದಿನದ ಭವಿಷ್ಯವನ್ನು ಹಾಕಿ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಸೊ ಕವಡೆ ಶಾಸ್ತ್ರದಲ್ಲಿ ನಾವು 25 ಕವಡೆಯಿಂದ ನಾವು ನೋಡ್ಬೋದು. ಸೊ 25 ಕವಡೆಯಲ್ಲಿ ನಾವು 12 ರಾಶಿಗೆಲ್ಲಿ ವಾರದ ಭವಿಷ್ಯವನ್ನು ಈ ವಾರ ಅವ್ರಿಗೆ ಹೇಗಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಬೋದು. ಆದರೆ ಅದಕ್ಕಿಂತ ಇಂಪಾರ್ಟೆಂಟ್ ಏನು ಅಂತಂದರೆ, ಅದಕ್ಕಿಂತ ಮುಂಚಿತವಾಗಿ ಈ ದಿನ ಭವಿಷ್ಯದಲ್ಲಿ ಈ ದಿನ ನಮಗೆ ಒಳ್ಳೇದಿದೆಯಾ ಕೆಟ್ಟದಿದೆಯಾ ಮತ್ತು ಹೇಗೆ ನಾವು ಕ್ಯಾಲ್ಕುಲೇಷನನ್ನು ಹಾಕ್ಕೊಳ್ಬೇಕು ಅನ್ನೋದನ್ನು ನಾನು ನನ್ನ ಕ್ಲಾಸಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತೀನಿ. 25 ಕವಡೆ ಮತ್ತು 10 ಕವಡೆದು ಹೇಳುವಂಥ ಸಮಯದಲ್ಲಿ ಕಾರಣ ಏನು ಅಂತ ಅಂದರೆ, ತುಂಬ ಜನಕ್ಕೆ ಕವಡೆ ಶಾಸ್ತ್ರ ಕಲಿಯೋದು ಕಷ್ಟ ಅಂತ ಅಂದ್ಕೊಂಡಿರ್ತಾರೆ. ಸೊ ಇದು ತುಂಬ ಈಸಿ ಸಬ್ಜೆಕ್ಟು. ಇದರಲ್ಲಿ ಯಾರು ಬೇಕಾದರೂ ಕಲಿಬೋದು, ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇರೋದಿಲ್ಲ. ಸೊ ನೀವು ಬೇರೆ ಯಾರ ತವಲೋ ಯಾರ್ದೋ ಒಂದು TV ನೋಡಿಕೊಂಡು ನಾವು ಇಲ್ಲೇ ಇವರು ಈ ಥರ ಹೇಳ್ತಿದ್ದಾರೆ, ಈ ರಾಶಿ ಹೀಗೆ ಅನ್ನೋದ್ರ ಬದಲು ನೀವು ಆರಾಮಾಗಿ ನಿಮ್ಮದೇ ಆದಂಥದ್ದನ್ನ ಬರೀ 10 ಕವಡೆಯಿಂದ ಈ ದಿನ ನಿಮಗೆ ಚೆನ್ನಾಗಿದೆಯಾ, ಎಸ್ ಅಂತ ಬಂತ, ಸೊ ಎಸ್ ಗುಡ್, ಅವತ್ತು ಒಂದು ಕೆಲಸವನ್ನು ಮಾಡೋಕ್ಕೆ ಹೋಗ್ತಾ ಇರ್ತೀರ. ಸೊ ಆ ಕೆಲಸ ಸಕ್ಸಸ್ ಆಗುತ್ತಾ, ನೀವು ಬೆಳಗ್ಗೆ ದೇವರ ಪ್ರಾರ್ಥನೆ ಮಾಡಿ ಒಂದೇ ಒಂದು ಬಾರಿ ಕವಡೆಯನ್ನು ಬಿಟ್ಟು ಬೇಕಾದರೂ ನೀವು ಚೆಕ್ ಮಾಡ್ಬೋದು, ಏನಾಗತ್ತೆ ಅನ್ನೋದನ್ನು ನೀವೇ ತಿಳ್ಕೊಬೋದು. ಸೊ ಯಾರೆಲ್ಲ ನಾವು ಕವಡೆ ಶಾಸ್ತ್ರವನ್ನು ಕಲಿಬೇಕು ಅಂತ ಆಸಕ್ತಿ ಇಟ್ಕೊಂಡಿರುವಂಥವ್ರು ಈ 10ನೇ ತಾರೀಕು ಸ್ಟಾರ್ಟ್ ಆಗ್ತಿದೆ. ಸೊ ಯಾರು ಬೇಕಾದರೂ ಬಂದು ಜಾಯಿನ್ ಆಗ್ಬೋದು. ಸೊ ಕಲಿಯೋಂಥ ಆಸಕ್ತಿ ಇರ್ತಕ್ಕಂಥವ್ರು ಬಂದು ಕಲೀರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಎಲ್ಲರಿಗೂ ನಮಸ್ಕಾರ.